news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಪ್ರತಿದಿನ ಪ್ರತಿ ಹಳ್ಳಿಗೆ, ಪ್ರತಿ ವಾರ್ಡ್ಗಳಿಗೆ ಬೆಳಗ್ಗೆ ಸುಮಾರು ಏಳು ಗಂಟೆಗೆ ಅಧಿಕಾರಿಗಳ ಜೊತೆ ತೆರಳಿ ಜನಸಾಮಾನ್ಯರ ಕಷ್ಟ ಸುಖಗಳನ್ನು ವಿಚಾರಿಸಿ ಸ್ಥಳದಲ್ಲಿಯೇ ಪರಿಹಾರವನ್ನ ಬಗೆಹರಿಸ್ತಾ ಇರುವ ರಾಜ್ಯದಲ್ಲಿಯೇ ಏಕೈಕ ಜನನಾಯಕ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್. news karnataka one ಈ ದಿನದ ಚಿಕ್ಕಬಳ್ಳಾಪುರ ಬಿಗ್ ಬ್ರೇಕಿಂಗ್ ನ್ಯೂಸ್. ನಮಸ್ತೆ ಚಿಕ್ಕಬಳ್ಳಾಪುರ ಡಿವೈನ್ ಸಿಟಿಗೆ ಶಾಸಕ ಪ್ರದೀಪ್ ಈಶ್ವರ್ ಭೇಟಿ, ಖಾತಾ ಸಮಸ್ಯೆ ಪರಿಹರಿಸುವ ಭರವಸೆ ನೀಡಿದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಡಿವೈನ್ ಸಿಟಿಗೆ ಭೇಟಿ, ಖಾತಾ ಸಮಸ್ಯೆ ಪರಿಹರಿಸುವ ಭರವಸೆ. ಡಿವೈನ್ ಸಿಟಿಗೆ ಭೇಟಿ, ಖಾತಾ ಸಮಸ್ಯೆ ಪರಿಹರಿಸುವ ಭರವಸೆ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶಾಸಕ ಪ್ರದೀಪ್ ಈಶ್ವರ್. ಚಿಕ್ಕಬಳ್ಳಾಪುರ ನಮಸ್ತೆ ಚಿಕ್ಕಬಳ್ಳಾಪುರ ರಿಟೇಕ್. ಚಿಕ್ಕಬಳ್ಳಾಪುರ ಕಾರ್ಯಕ್ರಮದ ಅಡಿ ಜನಸಾಮಾನ್ಯರ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸಲು ಮುಂದಾಗಿರುವಂತಹ ಶಾಸಕ ಪ್ರದೀಪ್ ಈಶ್ವರ್ ಪ್ರತಿದಿನ ಬೆಳಗ್ಗೆ ಏಳಕ್ಕೆ ನಗರದ ರಿಟೇಕ್. ಚಿಕ್ಕಬಳ್ಳಾಪುರ ಕಾರ್ಯಕ್ರಮದ ಅಡಿ ಜನಸಾಮಾನ್ಯರ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸಲು ಮುಂದಾಗಿರುವ ಶಾಸಕ ಪ್ರದೀಪ್ ಈಶ್ವರ್ ಪ್ರತಿದಿನ ಬೆಳಗ್ಗೆ ಏಳಕ್ಕೆ ನಗರದ ಇಪ್ಪತ್ತೆಂಟು ವಾರ್ಡಿನಲ್ಲಿ ಆಗಮಿಸಿ ಜನರ ಬಳಿ ನೇರವಾಗಿ ತೆರಳಿ ಅವರ ಕಷ್ಟವನ್ನ ಅರಿತು ಸ್ಥಳದಲ್ಲಿಯೇ ಪರಿಹಾರವನ್ನ ದೊರಕಿಸಿಕೊಡ್ತಾ ಇದ್ದಾರೆ. ಇನ್ನು ಇದಾದ ಬಳಿಕ ಹಲವಾರು ವರ್ಷಗಳಿಂದ ಖಾತೆಗಳಿಲ್ಲದ ನಗರದ ಹೊರವಲಯದಲ್ಲಿರುವ ಡಿವೈನ್ ಸಿಟಿ ನಿವೇಶನಗಳ ಮಾಡಿಸಿಕೊಡುವ ಸಂಬಂಧ ಶಾಸಕರಾದ ಪ್ರದೀಪ್ ಈಶ್ವರ್ ಸಂಬಂಧಪಟ್ಟ ಅಧಿಕಾರಿಗಳು, ಡಿವೈನ್ ಸಿಟಿ ನಿವೇಶನಗಳ ಮಾಲೀಕರ ಜೊತೆ ಸಭೆಯನ್ನ ನಡೆಸಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನಪ್ರಿಯ ಬಡವರ ಬಂಧು, ಡೈನಾಮಿಕ್, ಜನ ಮೆಚ್ಚಿದ ಜನನಾಯಕ ಶಾಸಕ ಪ್ರದೀಪ್ ಈಶ್ವರ್ ರವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಶಾಸಕರು ಮೊದಲ ಹಂತದಲ್ಲಿ ಕನಿಷ್ಠ ನೂರ ತೊಂಬತ್ತಕ್ಕೂ ಹೆಚ್ಚು ನಿವೇಶನ ಖಾತೆ ಮಾಡಿಸುವ ನಿಟ್ಟಿನಲ್ಲಿ ನಗರಸಭೆ ಕಮಿಷನರ್, ಟೌನ್ ಪ್ಲಾನಿಂಗ್ ಕಮಿಷನರ್ ಜೊತೆ ಚರ್ಚಿಸಲಾಗಿದೆ. ಮಾರ್ಚ್ ಐದರ ಒಳಗಡೆ ನಕ್ಷೆ ತಯಾರಿಸಿ ಖಾತೆಗಳ ಬಗ್ಗೆ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚಿಸಲಾಗುವುದು. ಸ್ವಂತ ಜಾಗಗಳ ಖಾತೆ ಇಲ್ಲದಿರೋದು ಒಂದು ಅಭದ್ರತೆ ಸ್ಪಷ್ಟಿಸುತ್ತೆ. ರಿಟೇಕ್. ಸ್ವಂತ ಜಾಗಗಳ ಖಾತೆ ಇಲ್ಲದಿರುವುದು ಒಂದು ಅಭದ್ರತೆ ಸೃಷ್ಟಿಸುತ್ತೆ. ಹಾಗಾಗಿ ಬಿ ಖಾತಾ ಮಾಡಿಸಿಕೊಡುವ ಎಲ್ಲ ಪ್ರಯತ್ನ ನಾನು ಮಾಡುವೆ. ಡಿವೈನ್ ಸಿಟಿ ನಿವಾಸಿಗಳ ವರ್ಷಗಳ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸಲಾಗುವುದು ಎಂದು ತಿಳಿಸಿದ್ದಾರೆ. ಇನ್ನು ಬಿ ಖಾತಾ ಅಭಿಯಾನದ ಇನ್ನು ಬಿ ಖಾತಾ ಅಭಿಯಾನ ಶುರುವಾಗಿದ್ದು, ಅರ್ಜಿದಾರರು ಯಾವೆಲ್ಲ ದಾಖಲೆಗಳನ್ನ ನೀಡಬೇಕು ಎಂದು ಅರಿತು ನಿಗದಿತ ಜಾಗದಲ್ಲಿ ಅರ್ಜಿಗಳನ್ನ ಸಲ್ಲಿಸುತ್ತಿದ್ದಾರೆ.
ಬಿ ಖಾತಾ ಸಂಬಂಧಪಟ್ಟಾಗಿ ತಪ್ಪು ಮಾಹಿತಿಗಳನ್ನ ಜನರು ಯಾವುದೇ ಕಾರಣಕ್ಕೂ ನಂಬಬೇಡಿ. ಸರ್ಕಾರದಿಂದ ಆದೇಶದ ಬಳಿಕ ಈ ಅಭಿಯಾನ ಶುರುವಾಗಿದ್ದು ಜನರು ಸದುಪಯೋಗ ಪಡೆದುಕೊಳ್ಳಬೇಕು. ತೊಂಬತ್ತು ದಿನಗಳ ಒಳಗೆ ನಿಮ್ಮ ನಿಮ್ಮ ಸ್ವತ್ತುಗಳ ಬಿ ಖಾತಾ ಮಾಡಿಸಿಕೊಳ್ಳಿ, ಮತ್ತೆ ಇಂತಹ ಅವಕಾಶ ಯಾವಾಗ ಬರುತ್ತೋ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಡಿವೈನ್ ಸಿಟಿ ನಿವಾಸಿ ರವಿ ಮಾತನಾಡಿ, ನಮ್ಮ ಸ್ವತ್ತುಗಳ ಖಾತೆ ಇಲ್ಲದಿರೋದು ನಮಗೆ ದೊಡ್ಡ ಸಮಸ್ಯೆ ಆಗಿತ್ತು. ಖಾತೆಗಳ ಬಗ್ಗೆ ಶಾಸಕ ಪ್ರದೀಪ್ ಈಶ್ವರ್ಗೆ ನಿವಾಸಿಗಳು ತಿಳಿಸಿದ್ದ ಅವರು ಉತ್ತಮವಾಗಿ ಸ್ಪಂದಿಸಿದ್ದಾರೆ. ಇನ್ನು ಈ ಹಿಂದೆ ಬಹುತೇಕರನ್ನ ಖಾತಾ ಬಗ್ಗೆ ಮನವಿಯನ್ನ ಸಲ್ಲಿಸಲಾಗಿದ್ದು, ಆದರೆ ಕೇವಲ ಭರವಸೆಗೆ ಕೈ ಸಿಗ್ತಾ ಇದ್ದು, ಆದರೆ ಶಾಸಕ ಪ್ರದೀಪ್ ಈಶ್ವರ್ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಡಿವೈನ್ ಸಿಟಿಗೆ ಖುದ್ದಾಗಿ ಭೇಟಿಯನ್ನ ನೀಡಿ ನಮ್ಮೊಡನೆ ಚರ್ಚಿಸಿ ಖಾತಾ ಮಾಡಿಸಿಕೊಡುವ ಭರವಸೆಯನ್ನ ನೀಡಿದ್ದಾರೆ. ನಮಗೆ ಖುಷಿ ತಂದಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ಜನಸಾಮಾನ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ಜನಸಾಮಾನ್ಯರು ಉಪಸ್ಥಿತರಿದ್ದರು.
ಎಸ್ ಪಿ ಜೊತೆ ಚರ್ಚೆ ಮಾಡಿದ್ದಾರೆ.
ಇಲ್ಲ, ಡಿವೈನ್ ಸಿಟಿಯಲ್ಲಿ ಇನ್ನೂರ ಅರವತ್ತೊಂಬತ್ತು ಸರಿಸುಮಾರು ಕುಟುಂಬಗಳು ಇಲ್ಲಿ ಇಲ್ಲಿ ವಾಸ ಮಾಡ್ತಿದ್ದಾವೆ. ಅವರೆಲ್ಲರೂ ಆ ಕುಟುಂಬಗಳು ನಮ್ಮ ನಗರಕ್ಕೆ, ಸಮಾಜಕ್ಕೆ ಕೊಡುಗೆ ಕೊಟ್ಟಂತ ಕುಟುಂಬಗಳು ಪಾಪ. ಆದ್ರೆ ಖಾತಾ ವಿಚಾರದಲ್ಲಿ ಅವ್ರಿಗೆ ಹದಿನೈದು ವರ್ಷದ ಸಮಸ್ಯೆ ಇದೆ. ಇವತ್ತು ನಾನು ನಮ್ಮ ಟೌನ್ ಪ್ಲಾನಿಂಗ್ ಚೇರ್ಮನ್ ಕೇಶವ ರೆಡ್ಡಿ ಅಣ್ಣ, ಕೂಡ ಕಮಿಷನರು, ನಗರಸಭೆ ಕಮಿಷನರ್ ಮತ್ತೆ ಎಲ್ಲ ನಮ್ಮ ಹಿರಿಯರು, ನಮ್ಮ ಈ ವೇದಿಕೆಯಲ್ಲಿ ಬಹಳಷ್ಟು ಜನ ಹಿರಿಯರು ಇದ್ರು, ಗಂಗಾಧರ ಅಣ್ಣ, ನಮ್ಮೆಲ್ಲ ಬಹಳಷ್ಟು ಜನ ಇಲ್ಲಿ ವಾಸ ಮಾಡೋರು ಇದ್ರು. ಆ ಸೊ ಒಂದು ತೀರ್ಮಾನ ತಗೊಂಡು ಮಾರ್ಚ್ ಐದಕ್ಕೆ ಇನ್ನೊಂದು ಮೀಟಿಂಗ್ ಮಾಡಿ ಸರ್ವೆ ಎಲ್ಲ ಮಾಡಿಸಿ ಮಾರ್ಚ್ ಐದು ಒಂದು ಕನ್ಕ್ಲೂಷನ್ ಬಂದು ಯಾರಿಗೆಲ್ಲ ಖಾತಾ ನೂರ ತೊಂಬತ್ತೆಂಟು ಜನಕ್ಕೆ ಈಗ ಮೊದಲ ಸ್ಟೇಜ್ ಅಲ್ಲಿ ಖಾತಾ ಕೊಡ್ಬೋದು ಅಂತ ಒಂದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಕ್ಲಿಯರ್ ಆಗಿ ಖಾತಾ ಒಂದಾರ್ ಟೂ ಮಂತ್ಸ್ ಅಲ್ಲಿ ಖಾತಾ ಕೊಡಿಸ್ಬಿಡ್ತೀನಿ ಸರ್.
ಸರ್, ಹದಿನೈದು ವರ್ಷದಿಂದ ಬಹಳಷ್ಟು ಎಂ ಎಲ್ ಅವರು ಬಂದಿದ್ರು.
ಏನಿಲ್ಲ ಬ್ರದರ್, ಎನಿಥಿಂಗ್ ಇಚ್ಛಾಶಕ್ತಿ ಕೊರತೆ. ಆ, ಇಚ್ಛಾಶಕ್ತಿ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಆ, ನನಗೂ ಜೀವನದಲ್ಲಿ ಒಂದು ಕಷ್ಟಪಟ್ಟು ಒಂದ್ ಮನೆ ತಗೊಂಡದ ಖಾತಾ ಸಿಗ್ಲಿಲ್ಲ ಅಂದ್ರೆ ಅದ್ರ ಅಭದ್ರತೆ ನಾನು ಎಕ್ಸ್ಪೀರಿಯನ್ಸ್ ಮಾಡಿದೀನಿ ಅಲ್ವಾ. ಒಂದ್ ಸೆಕ್ಯೂರ್ ಅದು ಖಾತಾ ಇದ್ದಾಗ ಆ ಕಾನ್ಫಿಡೆನ್ಸೇ ಬೇರೆ ಮನುಷ್ಯನಿಗೆ. ಅದಕ್ಕೆ ನಾನೀಗ ಇದು ಆಂದೋಲನನು ಮಾಡ್ತಿರೋದು, ಇದು ಎಮೋಷನಲ್ ಆಗಿ ಮಾಡ್ತಿರೋ ಆಂದೋಲನ. ಯಾಕೆ ಅಂದ್ರೆ ಒಂದ್ ಖಾತಾ ಇಲ್ಲದೆ ಇದ್ದಾಗ ತಗೊಳಕ್ಕಾಗಲ್ಲ, ಆ ಮಾರಕ್ಕಾಗಲ್ಲ, ಅವೆಲ್ಲ ಸಮಸ್ಯೆ ಇರುತ್ತೆ. ಬಟ್ ಇದು ಪ್ರಾಮಾಣಿಕವಾಗಿ ಎಲ್ಲಾ ಮುಖಂಡರ ನಮ್ಮ ಈ ಡಿವೈನ್ ಸಿಟಿ ಅವ್ರ ವಿಶ್ವಾಸ ತಗೊಂಡು ಕ್ಲಿಯರ್ ಮಾಡ್ಕೊಳ್ತೀವಿ.
ಮತ್ತೆ ಸರ್, ಬೇಕಂತ ಅಭಿನಯ ಎಷ್ಟು ಅವ್ರಿಗೆ ಆಂದೋಲನ ಆಯ್ತು?
ನಿನ್ನೆ ಏಳ್ನೂರ ಇಪ್ಪತ್ತಕ್ಕೂ ಹೆಚ್ಚು ಅರ್ಜಿ ಬಂದಿದೆ. ಸಾವಿರ ಅರ್ಜಿ ತಗೊಂಡು ಹೋಗಿದ್ರೆ ಇವತ್ತು ಒಂದು ಏಳ್ನೂರಿಂದ ಸಾವಿರ ಬರೋ ಚಾನ್ಸಸ್ ಇದೆ. ಆ, ಯಶಸ್ವಿ ಆಗುತ್ತೆ ಸರ್. ಎಲ್ಲರೂ ಸಹಕಾರ ಕೊಡ್ತಿದ್ದಾರೆ. ನಾನು ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. Thank you sir. Thank you thank you sir.
Site ಇದು ಇದು ಇಲ್ಲ ಇದು ಒಂದೇ ಸೈಟಲ್ಲಿ ನಾವಿಬ್ಬರು ಕಟ್ಕೊಂಡಿದ್ದೀವಿ ಮನೇನ.
Commissioner ಬನ್ನಿ ಇಲ್ಲಿ.
ಇದು ಒಂದೇ ಗೋಡೆ ಹಾಕಿದ್ದೀವಿ ಇದನ್ನು. ನಾನು ಸುಮಾರು ಎರಡು ವರ್ಷದಿಂದ ನಾನು ಕೊಟ್ಟಿರೋದು ಅಪ್ಲಿಕೇಶನ್ ಕೊಟ್ಟಿದ್ದೀನಿ, ಪ್ಲಸ್ ಡಾಕ್ಯುಮೆಂಟೇಶನ್ ಎಲ್ಲ ಕೊಟ್ಟಿದ್ದೀನಿ ನಾನು. ಕೊಟ್ಬಿಟ್ಟು ಆದಮೇಲೆ ಇದು ಮಾಡೋಕ್ಕೆ ಬರೋದಿಲ್ಲ, ಇದು ಮಾಡೋಕ್ಕೆ ಬರೋದಿಲ್ಲ. ನಾನು ಚಿಂತಾಮಣಿಯಿಂದ ತರಿಸಿದ್ದೀನಿ, ಗುಡಿಬಂಡೆಯಿಂದ ತರಿಸಿದ್ದೀನಿ. ಅಲ್ಲಿ ಎ ಮತ್ತು ಬಿ ಅಂತ ಖಾತೆ ಅಂತ ಕೊಟ್ಬಿಟ್ಟು ಮಾಡಿದ್ದಾರೆ ಅಲ್ಲಿ. ಬಟ್ ನಮ್ಮ ಇಲ್ಲಿ ಮಾಡೋದಕ್ಕೆ ನಮ್ಗೆ ಇದು ಮಾಡೋಕ್ಕೆ ಬರೋದಿಲ್ಲ, ಇದು ಮಾಡೋಕ್ಕೆ ಬರೋದಿಲ್ಲ ಅಂತ.
ಇಲ್ಲ, ಮಾಡ್ಕೊಡ್ತೀವಿ, ಬನ್ನಿ, ಬಂದು ಭೇಟಿ ಆಗಿ.
ಅಲ್ಲ, ಈಗ ಹೊಸ ಕಾನೂನು ಬಂದಿದೆ ಅಲ್ಲ ವಾರದಿಂದ ಸರ್, ಅದ್ರ ಪ್ರಕಾರ ನಿಮ್ಗೆ ಆಗುತ್ತೆ ಅನ್ಸುತ್ತೆ.
ಹಾಂ ಹಾಂ ಹಾಂ
ಈಗ ದಯವಿಟ್ಟು ತಮ್ಮ ಡೀಟೇಲ್ಸ್ ಯಾವಾಗ ಕೊಟ್ರಿ ಸರ್?
ಅಲ್ಲ, ಕೊಟ್ಟಿದ್ದೀನಿ ಸರ್. ಅವರು ನಾನು ಎರಡು ವರ್ಷ ಆಗಿದೆ.
ಇಲ್ಲ, ಈಗ ಮತ್ತೊಂದ್ಸರಿ ತಗೊಂಬಂದ ಕೊಡಿ.
ಈಗ ಇನ್ನೊಮ್ಮೆ ಕೊಡ್ಬೋದಾ ಈಗ?
ಏನು ಸರ್, ನಾನು ಈಗ ಅಲ್ಲ, ಈಗ ಪ್ರಭು ಅಂತಿದ್ದಾರೆ ಅವ್ರ ಹತ್ರ ಫೈಲ್ ಎರಡೂ ಕೊಟ್ಟಿದ್ದೀನಿ ನಾನು.
ಆಯ್ತು, ನೀವು ಇವತ್ತು ಬನ್ನಿ, ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಬನ್ನಿ.
ಹ್ಞೂ ಸರ್, ಖಂಡಿತ
ನಾವು ಪ್ರಭು ಇಲ್ಲೇ ಇರ್ತಾನೆ, ಬಂದು ಭೇಟಿ ಮಾಡಿ
ಸರ್, ಖಂಡಿತ
ಅಣ್ಣ ಸರ್, ಇವ್ರು ಕಮಿಷನರ್, ನೀವು ಬನ್ನಿ
ಮಾಡ್ತಾರೆ.
ಹ್ಞೂ
ಸರ್, ಇಮಿಡಿಯೇಟ್ ಕ್ಲಿಯರ್ ಮಾಡಿ ಅಣ್ಣ. ಈಗ ಬಿ ಖಾತಾ ಎ ಖಾತಾ ಅಂತ ಬಂದಿದೆ, ಇಮಿಡಿಯೇಟ್.
ಪಾರ್ಟಿಷನ್ ಮಾಡ್ಕೊಡ್ತೀವಿ.
ಈ ಈ ಕಡೆಯಿಂದನೂ ಸ್ಪೀಡಾಗಿ ಬರ್ತಾರೆ, ಆ ಕಡೆಯಿಂದ ಸ್ಪೀಡ್ ಬರ್ತಾರೆ,
ಫೋರ್
ನೋಡಿ, ಇವಾಗ ಇಲ್ಲಿ ನಿಲ್ಸಿರೋ ಗಾಡಿಗಳಿಗೆ ಬಂದು ಗುದ್ದಿರೋದು ನಮ್ಮ ಗಾಡಿಗಳಿಗೆ.
ನಾಲ್ಕು ಕಡೆಯಿಂದನೂ ಬರ್ತಾರೆ, ಫುಲ್ ಸ್ಪೀಡಾಗಿ ಬರ್ತಾರೆ.
ಹೈ ಸ್ಪೀಡಲ್ಲಿ ಬರ್ತಾರೆ, ಎರಡು ಕಡೆಯಿಂದನೂ ಬರ್ತಾರೆ.
ಈಗ ಇದಕ್ಕೇನ್ ಸೊಲ್ಯೂಷನ್ ಏನ್ ಮಾಡೋದು?
ಸರ್, ಇದು ಒಂದು ಹಂಸ ಹಾಕಿದ್ರೆ ಸಾಕು.
ಸರ್, ಯಾ- ಯಾವ್ದೋ ಒಂದ್ ಕಡೆ ನಾವು ಸ್ಪೀಡ್ ಸ್ಪೀಡ್ ಬ್ರೇಕರ್
ಕಮಿಷನರ್ ಅವರೇ, ಸ್ಪೀಡ್ ಬ್ರೇಕರ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಈಗ ನಿಮ್ಗೆ ಕರೆಕ್ಟ್ ಬಿಡಿ.
ಹೋದಾಗ ಅವ್ರಿಗೂ ಏನಂದ್ರೆ ಈ ಕಡೆಯಿಂದ ಫಾಸ್ಟ್ ಬರ್ತಾರೆ, ಈ ಕಡೆಯಿಂದನೂ ಫಾಸ್ಟ್ ಬರ್ತಾರೆ.
ಇನ್ನೊಂದು ಹಾಕಿ ಈ ಕಡೆ
ತುಂಬಾ ಆಗತ್ತೆ ಸರ್ ಆಲ್ಮೋಸ್ಟ್.
ಹಾಕಿ ಸರ್, ಎಲ್ಲರೂ ನಾವು ತುಂಬಾ ಹೇಳಿದ್ವಿ.
ಒಂದು ವಾರ.
ಕಾರ್ಪೊರೇಷನ್ ಇವ್ರು ಮುನ್ಸಿಪಲ್ ಆಫೀಸರ್ ಹಾಕುವಾಗೆ ಹೇಳಿದ್ವಿ, ಒಂದೊಂದು ಹಂಸ ಹಾಕಿ ದಯವಿಟ್ಟು ಅಂದ್ರೆ ಅವ್ರು ಹಾಕ್ಬಾರ್ದು, ನಮ್ಮ ಹಾಕಲ್ಲ.
ಇಲ್ಲ, ನೀವ್ ಹೇಳೋದ್ ಕರೆಕ್ಟ್ ಬಿಡೋಣ, ಅವ್ರಿಗೂ ತೊಂದ್ರೆನೆ, ಇಲ್ಲಿ ಇರೋರ್ಗೂ ತೊಂದ್ರೆ.
ಅದೇ ಈ ಕಡೆ ಹಾಕಬೇಕು, ಈ ಕಡೆ ಸ್ಲೋ ಬರ್ತಾರೆ ಗೌರ್ಮೆಂಟ್.
ಸರ್, ಈ ಕಡೆ ಏನಾಗುತ್ತೆ ಅಂದ್ರೆ ಇವಾಗ ಬರೋರು ಏಕ್ದಮ್ ಬಂದ್ಬಿಟ್ರೆ ಕಾಣಿಸಲ್ಲ ಈ ಕಡೆ ಫೇಸ್.
ಈಗ ಬರ್ಬೇಕಾದ್ರೆ ಫಾಸ್ಟ್ ಬರ್ತಾರೆ.
ಗುದ್ಕೊಂಡಾದ್ಮೇಲೆ ಎಲ್ಲರೂ ಕಿತ್ತಾಡ್ತಾರೆ. ಅದೊಂದು ಇದೆ. ಡೈಲಿ ಕನಿಷ್ಠ ಪಕ್ಷ ಅಂದ್ರೆ ಒಂದು ಐದಾರಿಂದ ಆಗುತ್ತೆ.
ಮೇಡಮ್ ಮೇಡಮ್ ಈಗ ಡೈಲಿ ಐದಾರು ಜನ ಇಲ್ಲಿ ಆಕ್ಸಿಡೆಂಟ್ ಆಗ್ತಿದೆ. ನೀವು ಸ್ಪೀಡ್ ಬ್ರೇಕರ್ ಹಾಕೋರ್ಗು ಒಂದು ಇದು ಇಡ್ಬೋದಾ, ಬ್ಯಾರಿಕೇಡ್ ಇಡ್ಬೋದಾ? ಹಾ ನೋಡಿ, ನೀವು ಒಂದ್ ವಾರದೊಳಗೆ ಹಾಕ್ಸ್ಬೇಕು.
ಒಂದು ಬ್ಯಾರಿಕೇಡ್ ಇಲ್ಲೇ ಇದೆ.
ನಾನು ಹೇಳೋದೇನಂದ್ರೆ, ಈಗ ಒಂದ್ ವಾರದಲ್ಲಿ ಮತ್ತೆ ಇನ್ನೇನು ಆಗೋದು ಬೇಡ. ನೋಡಮ್ಮ, ಮೂರು ಕಡೆ ಒಂದೊಂದು ಬ್ಯಾರಿಕೇಡ್ ಇಟ್ಬಿಡು. ಆ ಕಾರ್ಗಳವ್ರು ತೆಗೆದು ಸೈಡ್ಗೆ ಹಾಕ್ತಾರ ಹಿಂಗೆ?
ಇಲ್ಲ ಇಲ್ಲ ಸರ್, ಒಂದು ಹಾಕ್ಬೋದು, ಏನಾಗಲ್ಲ, ಪಾಸ್ ಆಗುತ್ತೆ.
ಹಾ,
ಬ್ಯಾರಿಕೇಡ್ ಹಾಕೋದ್ರಿಂದ ಸ್ಪೀಡ್ ಕಂಟ್ರೋಲ್ ಆಗುತ್ತೆ.
ನಾನು ಎಂ ಸಿ ಸುಧಾಕರ್ ಸಾಹೇಬ್ರು, ಚೌಡರೆಡ್ಡಿ ಸರ್ ಕುಟುಂಬ ನನಗೆ ವೈಯಕ್ತಿಕವಾಗಿ, ನನಗೆ ರಾಜಕಾರಣದಲ್ಲಿ ನಾನು ಇವತ್ತೇನಾದ್ರೂ ಆಗಿದ್ದೀನಿ ಅಂದ್ರೆ ಆ ಕುಟುಂಬಕ್ಕೆ, ನಾನು ಕೃಷ್ಣ ಬೈರೇಗೌಡ ಸಾಹೇಬ್ರ ಕುಟುಂಬಕ್ಕೆ, ಎಂ ಸಿ ಸುಧಾಕರ್ ಸಾಹೇಬ್ರ ಕುಟುಂಬಕ್ಕೆ ನಾನು ಚಿರಋಣಿ. ಯಾಕೆಂದ್ರೆ ನನಗೆ ಟಿಕೆಟ್ ತರೋದ್ರಲ್ಲಿ ಕೊಡ್ಸೋದ್ರಲ್ಲಿ ಅವ್ರು ಯಶಸ್ವಿ ಆದ್ರು. ಆ ಕುಟುಂಬದ್ದು ನಮ್ಮ ಚೌಡರೆಡ್ಡಿ ಸಾಹೇಬ್ರ ಹೆಸರಲ್ಲಿ ಇವತ್ತಿಂತ ಒಂದು ಬ್ಲಡ್ ಕ್ಯಾಂಪ್ ನಡೀತಿದೆ. ಇದಕ್ಕೆ ನಾವೆಲ್ಲರೂ ಸಹಕಾರ, ನಾವು ಭಾಗವಹಿಸ್ತಿದ್ವಿ. ಇದು ಯಶಸ್ವಿ ಆಗುತ್ತೆ ಅಂತ ನಾನು ನಂಬಿದ್ದೀನಿ.
ಸರ್, ರಾಷ್ಟ್ರ ಮಟ್ಟದ ಮತ್ತೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡೋದು.
ಖಂಡಿತವಾಗೂ ಆಗುತ್ತೆ. ತುಂಬಾ ಪ್ಲಾನ್ ಮಾಡಿದ್ರು. ಸ್ಪೆಷಲಿ ನಮ್ಮ ಬಾಲಾಜಿ ಅಂಕಲ್ ಅವರು ತುಂಬಾ ಪ್ಲಾನ್ ಮಾಡಿ ಕಳೆದ ಒಂದ್ ತಿಂಗಳಿಂದ ಬಾಲಾಜಿ ಅಂಕಲ್, ನಮ್ಮ ಸಂಜಯ್ ಅವರೆಲ್ಲ ಪ್ಲಾನ್ ಮಾಡಿ ಇದು ಯಶಸ್ವಿ ಆಗುತ್ತೆ ಸರ್.
ಸರ್, ಬೆಳಗ್ಗೆ ವಾರ್ಡು ಭೇಟಿ ಕೊಟ್ಟಿದ್ರಿ, ನಗರ ಪ್ರದಕ್ಷಿಣೆ.
ಭೇಟಿ ಮನೆ ಮನೆ ಕೊಟ್ಟಿದ್ವಿ. ಕೆಲವರು ಯು ಜಿ ಡಿ ಸಮಸ್ಯೆ ಹೇಳಿದ್ರು, ಕೆಲವೊಂದಿಬ್ರು ಪೆನ್ಷನ್ ಸಮಸ್ಯೆ ಹೇಳಿದ್ರು. ಈಗ ಹುಡುಗನಲ್ಲೇ ಕಳಿಸಿದೀನಿ ಪೆನ್ಷನ್ಗೆ. ಒಂದೊಂದು ಅಡ್ರೆಸ್ ಮಾಡ್ಕೊಂಡು ಬರ್ತೀವಿ ಸರ್.
ಬೇಕಾದಾಗ ಅಷ್ಟು ರೆಸ್ಪಾನ್ಸ್ ಬರ್ತಾ ಇಲ್ವಲ್ಲ?
ಇಲ್ಲ, ಅದ್ಭುತವಾಗಿ ಬರ್ತಿದೆ. ಈಗ ನಿನ್ನೆ ಸಾವಿರ ಅಪ್ಲಿಕೇಶನ್ ತಗೊಂಡೋಗಿದ್ರೆ, ನಾನು ಏಳ್ನೂರ ಇಪ್ಪತ್ತು ಕೊಟ್ಟಿದಾರಲ್ಲ ಒಂದಿನ, ಅದಕ್ಕಿಂತ ಜಾಸ್ತಿ ರೆಸ್ಪಾನ್ಸ್ ಏನಿದೆ? ಇವತ್ತು ಇನ್ನೊಂದಷ್ಟು ಬರುತ್ತೆ, ನಾಳೆ ಬರುತ್ತೆ. ಸ್ಲೋ ಆಗಿ ಸ್ಟಾರ್ಟ್ ಆಗುತ್ತೆ. ಕೆಲವರು ಡಾಕ್ಯುಮೆಂಟ್ ರೆಡಿ ಮಾಡ್ಕೊಂತಿರ್ತಾರೆ. ಚೆನ್ನಾಗ್ ಆಗ್ತಿದೆ ಸರ್.
ನಗರಸಭೆ ವತಿಯಿಂದ ಒಂದು ಡಾಕ್ಯುಮೆಂಟ್ಸ್ ಕೇಳ್ತಾರೆ, ಶಾಸಕರು ಲಿಮಿಟೆಡ್ ಡಾಕ್ಯುಮೆಂಟ್ಸ್ ಸಾಕು ಅಂತ ಹೇಳ್ತಾರೆ. ಇದು ಎಲ್ಲ ಒಂದ್ ಕಡೆ ಜನರಲ್ಲಿ ಗೊಂದಲ ಉಂಟಾಗ್ತದೆ.
ಇಲ್ಲ ಇಲ್ಲ, ಅವೆಲ್ಲ ಅವರು ನಗರಸಭೆ ಅವ್ರ್ಯಾರು ಕೇಳಕ್ಕೆ ಆದೇಶ ತಂದ್ರೆ ಸ್ಟೇಟ್ ಗವರ್ಮೆಂಟ್, ನಗರಸಭೆ ಕಮಿಷನರ್ ಆಯ್ತು. ಬಿ ಖಾತಾ ಅಂದ್ರೆ ನೀವು ಎಲ್ಲಾ ಡಾಕ್ಯುಮೆಂಟ್ಸ್ ಕೊಟ್ರೆ ಎ ಖಾತಾ ಆಗಿ ಯಾವಾಗ ಆಗೋದಲ್ಲ. ಇದು ಬಿ ಖಾತಾ ಮಾಡ್ತಿರೋದೇ ನಿಮ್ಮ ಹತ್ರ ಸರಿಯಾಗಿ ಡಾಕ್ಯುಮೆಂಟ್ ಇಲ್ಲ ಅನ್ನೋದಕ್ಕೆ. ಇದು ಅದೇನಾದ್ರೂ ಆಗ್ಲಿ, ಎಲ್ಲ ವಿಶ್ವಾಸ ತಗೊಂಡ್ ಕ್ಲಿಯರ್.
ಸ್ವಲ್ಪ ಮಿಸ್ಗೈಡ್ ಏನಾಗಿದೆ ಅಂದ್ರೆ ವ್ಯಾಲ್ಯೂ ಡೌನ್ ಆಗುತ್ತೆ.
ಇಷ್ಟೊಂದು ದೊಡ್ಡ ಬಿಲ್ಡಿಂಗ್ ಕಟ್ಕೊಂಡಿದ್ರು ಕೂಡ ಅವ್ರ ಸ್ವಂತದ ಖಾತೆಗಳು ಆಗಿಲ್ಲ. ಇದು ಎರಡ್ ಮೂರ್ ಸಾರಿ ಪ್ರಸ್ತಾಪನೆ ಕೂಡ ಆಗಿತ್ತು ನಗರಸಭೆಯಲ್ಲಿ. ಸ್ವಂತದಕ್ಕೂ ಕೂಡ ಇವತ್ತಿನ ದಿವಸ ನೀವು ತಂದಿರ್ತಕ್ಕಂಥ ಈ ಒಂದು ಆದೇಶದಲ್ಲಿ ಅತ್ಯುತ್ತಮವಾದಂತ ಅನುಕೂಲ ಆಗ್ತದೆ ಅನ್ನುವಂಥ ಪ್ರಸ್ತಾಪನೆ ಮಾಡಿದ್ವಿ.
ಈ ಇನ್ನೂರ ಅರವತ್ತೊಂಬತ್ತು ನಿವೇಶನಗಳು ಇಲ್ಲಿದೆ ಸರ್. ಇಲ್ಲಿ ನಾವು ಅಟ್ಲೀಸ್ಟ್ ಮೊದಲ ಹಂತದಲ್ಲಿ ಒಂದು ನೂರ ತೊಂಬತ್ತೇಳು ಜನಕ್ಕಾದ್ರೂ ಖಾತಾ ಮಾಡಿ ಎರಡನೇ ಹಂತಕ್ಕೆ ಪೆಂಡಿಂಗ್ ಇಟ್ಟು ಇದ್ ಮಾಡೋಣ ಅಂತ. ಈಗ T P M, town planning commissioner, ನಗರಸಭೆ ಕಮಿಷನರ್, ನಮ್ಮ ಅಧ್ಯಕ್ಷರು ಕೆ ರೆಡ್ಡಿ ಅವರು, ಮತ್ತೆ ಡಿವೈನ್ ಸಿಟಿ ಎಲ್ಲ ನಿವೇಶನದ ಮಾಲೀಕರ ಜೊತೆ ಒಂದು ಚರ್ಚೆ ಆಯ್ತು. ಆ ಮಾರ್ಚ್ ಐದರೊಳಗಡೆ ಇದೊಂದು ಸ್ಕೆಚ್ ಎಲ್ಲ ರೆಡಿ ಮಾಡ್ಕೊಂಡು ಡಿ ಸಿ ಅವ್ರ ಜೊತೆ ಮತ್ತೆ ಒಂದು ಸಭೆ ಮಾಡಿ ಅಟ್ಲೀಸ್ಟ್ ಇವ್ರಿಗೊಂದು ಕನ್ಕ್ಲೂಷನ್, ಇವ್ರಿಗೊಂದು ಅನುಕೂಲ ಮಾಡೋ ಪ್ರಯತ್ನ ಪಡ್ತೀನಿ ಸರ್. ವರ್ಷಗಳಿರೋ ಸಮಸ್ಯೆನ ಒಂದು ಲಾಜಿಕಲ್ ಎಂಡಿಗೆ ತರ್ತೀವಿ ಸರ್.
ಸರ್, ಆಮೇಲೆ.
ಎಲ್ಲ ಕಮಿಷನರ್ ನಗರಸಭೆ.
ಒಂದು ಇನಿಷಿಯೇಟಿವ್ ತಗೊಂಡು ಆ, ಬೇಗ ಕೊಡಿಸ್ತೀವಿ ಸರ್. ನಿನ್ನೆ ನಗರಸಭೆ ಕಮಿಷನರ್ನ ಕೇಳ್ತಿದ್ದೆ ನಾನು, ಇ ಸಿ ತಗೊಂತೀವಿ ಸರ್ ನಾವಂದ್ರು. ಏನ್ ಅಲ್ಲೇನ್ ಸಮಸ್ಯೆ ಆಗದಂಗೆ ತುಂಬಾ ಟ್ರಾನ್ಸ್ಪರೆಂಟ್ ಆಗಿ ಕ್ಲಿಯರ್ ಮಾಡ್ತೀವಿ ಸರ್.
ಅಲ್ಲ, ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕೋಬೇಕು.
ಅಲ್ಲ, ಏಟ್ ಡೇಸ್ ಟೆನ್ ಡೇಸ್ ಆಗ್ತಾ ಇದೆ.
ಹ್ಮ್.
ಹಂಗಾಗಿ ಅವ್ರು ತುಂಬಾ ಇದ್ ಮಾಡ್ತಾರೆ ಸರ್ ಆನ್ಲೈನ್.
ಇಲ್ಲ, ನೀವು ಹೇಳಿದಿರ ಸರ್, ಇದಕ್ಕೊಂದು ಇನಿಷಿಯೇಟಿವ್ ತಗೊಂಡು ಗೈಡ್ ಮಾಡ್ತೀವಿ sir. Thank you sir, ನಮಸ್ಕಾರ
Sir, ಮತ್ತೆ ಇದರಿಂದ ಎಷ್ಟು ಅಂದಾಜು ನಗರಸಭೆಗೆ ಆದಾಯ ಹೆಚ್ಚುವರಿ ಆಗ್ಬೋದು?
ಸರ್. ಅದೇ ಗೊತ್ತಿಲ್ಲ ಈಗ ಪ್ರಿಡಿಕ್ಟೆಡ್ ಅಂತಂದ್ರೆ ಅದು ಈಗ ಎಷ್ಟು ಬರುತ್ತೆ ಏನು, ಅದಕ್ಕೆ ಟ್ಯಾಕ್ಸೇಷನ್ ಒಂದೊಂದು ವಾರ್ಡ್ಗೆ ಒಂದೊಂದು ಏರಿಯಾಗ ಒಂದೊಂದಿದೆ.
ಒಂದು ಹದಿನೈದು ಸಾವಿರ ಖಾತೆಗಳ ಮೇಲಿದೆ ಅಂತಂದ್ರಿ ತಾವು. ಒಂದೊಂದು
ನಿಮ್ಗೆ ಅದನ್ನು ಪ್ರಕಟ ಮಾಡ್ಬಿಡ್ತೀವಿ ಸರ್. ಇವತ್ತಿಂದ ಸ್ಕ್ರೂಟಿನಿ ಸ್ಟಾರ್ಟ್ ಆಗಿದೆ, ಎಲ್ಲ ಮಾಧ್ಯಮದ ಮುಂದೆ ಟ್ರಾನ್ಸ್ಪರೆಂಟ್ ಆಗಿ ಇಡ್ತೀವಿ ಸರ್.
ಫೈನಲ್.
ಸಾಯಂಕಾಲ ರೌಂಡ್ಸ್ ಅಲ್ಲಿ ರೋಡಲ್ಲಿ ಬರ್ತೀವಿ.
ಸರಿ.
ಪರ್ಚೇಸ್ ಮಾಡಿದ್ದಾರೆ ಸರ್, ಅದ್ರ ಮೇಲೆ ಲೋನ್ ಇದೆ. ಈಗ ಯಾರು ಇದ್ದಾರೆ ಅವ್ರಿಗೆ ಹಿಡಿದು.
ಏನು
ಕಾನೂನು
ಅಲ್ಲ, ಇವರು ಮೂವತ್ತು ಲಕ್ಷ ಕೊಟ್ಟು ಮನೆ ತಗೊಂಡಿದ್ದಾರೆ, ಅದ್ರ ಮೇಲೆ ಲೋನ್ ಇದೆ, ಅವ್ರಿಗೆ ಗೊತ್ತಿಲ್ಲ ಪಾಪ. ಈಗ ಪಾಪ ಇವ್
ಆ ಕಂಪ್ಲೇಂಟು ಚೀಟಿಂಗ್ ಕಂಪ್ಲೇಂಟ್ ಕೊಡ್ಬೋದು.
ಕಂಪ್ಲೇಂಟ್ ಮಾಡ್ಬೇಕು, ಚೀಟಿಂಗ್ ಮಾಡ್ಬೇಕು.
ಒಂದೊಂದು ಕೆಲಸ ಮಾಡ್ತೀರ, ಒಂದು ಚೀಟಿ ಕಂಪ್ಲೇಂಟ್ ಕೊಡ್ತೀರಾ?
ಸ್ಟೇಷನ್ ಬನ್ನಿ ಸಾಯಂಕಾಲ.
ಇವರು ಟೌನ್ ಸಬ್ ಇನ್ಸ್ಪೆಕ್ಟರ್. ಈಗ ನೀವು ಎಷ್ಟೊತ್ತಿಗೆ ಫ್ರೀ ಆಗ್ತೀರಾ?
ನಾವು ಒಂದು
ಹಾ, ಕರ್ಕೊಂಡೋಗಿ. ಇವರು ವಿಜಯಪುರ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡ್ತಾರೆ ಅಲ್ವಾ? ಅವ್ರಿಗೆ ಪಾಪ ಮೂವತ್ತು ಲಕ್ಷ ಕೊಟ್ಟು ಮನೆ ತಗೊಂಡಿದ್ದಾರೆ, ಅವ್ರಿಗೆ ಸಮಸ್ಯೆ ಆಗಿದೆ, ಚೀಟಿ ಈಗ ನೀನ್ ಪರ್ಸನಲ್ ಆಗಿ ತಗೊಂಡು ಪಾಪ ಅವ್ರಿಗೆ ಸಮಸ್ಯೆ ಬಗೆಹರಿಸ್ತಾರೆ. ಅಣ್ಣ, ನೀನು ಕರ್ಕೊಂಡು ಹೋಗ್ತಾನೆ ಸ್ಟೇಷನ್, ಕರ್ಕೊಂಡು ಹೋಗಿ ಸಾಲ್ವ್ ಮಾಡ್ತಾನೆ ಸುಮ್ಮನೆ.
ನಿಮ್ ಫೋನ್ ನಂಬರ್ ಫೋನ್ ನಂಬರ್ ಹೇಳ್ಬಿಟ್ರೆ ನಾನು ಕರ್ಸ್ತೀನಿ.
ನಂಬರ್ ನಂಬರ್ ಇಲ್ಲ.
ಫೋನ್ ನಂಬರ್ ಅಂತ
ಆ ಕಡೆ ನೀವು ಕಾಂಪೌಂಡರ್ ಯಾರ ಹತ್ರ ಹೆಸರು ಹೇಳಿ ಸಾಕು, ಏನು ಬೇಡ, ಹೆಸರು ಹೇಳಿ ಸಾಕು.
ಅವ್ರ ಹೆಸರು ಹೇಳಿ, ಮತ್ತೆ ಡಾಕ್ಯುಮೆಂಟ್ ನೋಡೋಣ.
ಹೆಸರು ಆಯ್ತು.
ಇದ್ದಾರೆ, ಅದು ಮಾಡಿಸ್ಬಾರ್ದು ಅಂತ ಮಿಸ್ಗೈಡ್ ಮಾಡ್ತಾ ಇದ್ದಾರೆ.
ಇಲ್ಲ, ಹಾಗೇನಿಲ್ಲ, ಅದೇನಿಲ್ಲ. ನಾನು ಮತ್ತೆ ಜನಕ್ಕೆ ವಿನಂತಿಸ್ತೇನೆ, ಈ ತೊಂಬತ್ ದಿನ ಬಿಟ್ರೆ ಮತ್ತೆ ಬಿ ಖಾತಾ ಮಾಡ್ಸಕ್ ಅವಕಾಶ ಇರಲ್ಲ. ನಾವ್ ಅದಕ್ಕೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿರೋದು. ನೀವ್ ಯಾರ್ ಮಾತಾದ್ರೂ ನಂಬ್ಕೊಂಡ್ರು ಖಾತಾ ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ಇನ್ನ ಲೈಫ್ ಟೈಮ್ ಅಲ್ಲಿ ಖಾತಾ ಆಗಲ್ಲ. ಮತ್ತೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಇದು ಹದಿನೈದು ಇಪ್ಪತ್ತು ವರ್ಷ ಆದ್ಮೇಲೆ ಒಂದು ಆದೇಶ ಬಂದಿರೋದು, ಮತ್ತೆ ಆದೇಶ ಮಾಡಲ್ಲ, ಮತ್ತೆ ನಾವು ಹೆಲ್ಪ್ಲೆಸ್ ಆಗಿ ಹೋಗ್ತೀವಿ. ತೊಂಬತ್ ದಿನದಲ್ಲಿ ಬಿ ಖಾತಾ ಮಾಡಿಸ್ಕೊಳಂಗಿದ್ರೆ ಮಾಡಿಸ್ಕೊಳ್ಳಿ, ಇಲ್ಲ ಯಾರಾದ್ರೂ ದಲ್ಲಾಳಿಗಳು ಮಿಸ್ಗೈಡ್ ಮಾಡಿದ್ರೆ ಯಾರು ಏನ್ ಮಾಡಕ್ಕಾಗಲ್ಲ. Thank you sir.
sir, ಮತ್ತೊಂದು ಸರ್, ಇ ಸಿಗೆ ಮತ್ತು ಕ್ರಯಪತ್ರ ತಗೋಬೇಕು.
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.